Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಸೂರ್ಯ ಮನೆಗೆ ಬರ್ತಾನೆ. ಆಗ ಮೀನಾ, ರೀ ಸುಸ್ತಾಗಿದ್ಯಾ, ತಿಂಡಿ ಮಾಡಿ ಮಲ್ಕೊಳ್ಳಿ ಅಂತ ಹೇಳಿದಾಗ ಸೂರ್ಯ, ಇಲ್ಲಮ್ಮ ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ತಿಂಡಿ ತಿಂದು ಮಲ್ಕೊತೀನಿ ಅಂತ ಹೇಳಿದಾಗ ಮೀನಾ, ರೀ ತಲೆಗೆ ಎಣ್ಣೆ ಹಚ್ತೀನಿ, ಎಣ್ಣೆ ಹಚ್ಚಿದ್ಮೇಲೆ ಸ್ನಾನ ಮಾಡಿ ಮಲ್ಕೊಳ್ಳಿ ಅಂತ ಹೇಳಿದಾಗ ಸೂರ್ಯ, ಸರಿನಮ್ಮ, ಇದ್ಯಾಕಮ್ಮ ನೀನು ರಾತ್ರಿಯೆಲ್ಲ ನಿದ್ದೆ ಮಾಡಲಿಲ್ವಾ? ಓ ನಾನಿಲ್ಲ ಅಂತ ನಿದ್ದೆ ಬರಲಿಲ್ವಾ, ಕಣ್ಣೆಲ್ಲ ಊದ್ಕೊಂಡಿದ್ದೆ ಅಂತ ಹೇಳಿದಾಗ ಮೀನಾ, ಅದು ಹಾಗಲ್ಲ, ರಾತ್ರಿಯೆಲ್ಲ ಶ್ರುತಿ ಹಾರರ್ ಮೂವಿ ನೋಡಿ ಎದುರಿಸ್ಬಿಟ್ಲು, ನನಗೆ ರಾತ್ರಿಯೆಲ್ಲ ಹೆದರಿಕೆ ಆಗಿ ನಿದ್ದೆನೇ ಬರಲಿಲ್ಲ ಅಂತ ಹೇಳಿದಾಗ ಸೂರ್ಯ, ಅದ್ಯಾಕಮ್ಮ ನಮ್ಮ ಮನೇಲಿ ಓಡಾಡೋ ದೆವ್ವಗಳಿದೆಯಲ್ಲ ಅದ್ರ ನೋಡಿದ್ರೆ ಭಯ ಪಡ್ಕೊಳ್ಳಲ್ಲ, ಇನ್ನು ಆ ದೆವ್ವದ ನೋಡಿ ನೀನು ಭಯ ಪಡ್ಕೊಂಡ್ಯಾ? ಮನೆಯಲ್ಲಿ ಸಕ್ಕರೆ ಇದಾರಲ್ಲ, ಆ ಸಕ್ಕರೆಗಿನ್ನ ದೊಡ್ಡ ದೆವ್ವ ಬೇಕಾ ಅಂತ ಹೇಳಿದಾಗ ಮೀನಾ, ರೀ ನೀವು ಸುಮ್ಮನೆ ಇರ್ರಿ, ಶ್ರುತಿ ದೆವ್ವದ ಸೌಂಡ್ ಹಾಕಿ ಅತ್ತೆನೂ ಎಷ್ಟು ಎದುರಿಸ್ಬಿಟ್ಲು ಗೊತ್ತಾ, ಅತ್ತೆ ತುಂಬ ಭಯಪಟ್ರು, ನಮ್ಮನ್ನು ಬೈಕೊಂಡ್ರು. ಆಗ ಸೂರ್ಯ, ಓ ಹೌದಾ, ಹಾಗಾದರೆ ಸೋಂಪಾಪುಡಿಗೆ ಪ್ರೈಸ್ ಕೊಡಬೇಕು ಅಂತ ಹೇಳ್ತಾರೆ. ಈಗ ಮೀನಾ ಎಣ್ಣೆ ಕಾಯಿಸ್ಕೊಂಬರಕ್ಕೆ ಅಂತ ಹೋಗ್ತಾಳೆ. ಈಗ ಶ್ರುತಿ ರವಿಗೋಸ್ಕರ ಹೊಸ ಬಟ್ಟೆ ತಂದಿರ್ತಾಳೆ. ಆಗ ರವಿ, ಶ್ರುತಿ ಈ ರೀತಿ ನನ್ನ ಹತ್ರ 2-3 ಜೊತೆ ಬಟ್ಟೆ ಇದೆ, ಯಾಕೆ ಈ ರೀತಿ ತರಕ್ಕೋದೆ ಅಂತ ಹೇಳಿದಾಗ ಶ್ರುತಿಗೆ ಕೋಪ ಬರುತ್ತೆ. ಕೊಡು, ನಿನಗೋಸ್ಕರ ಪ್ರೀತಿಯಿಂದ ಬಟ್ಟೆ ತಂದು ಕೊಟ್ರೆ ನನ್ನ ಹತ್ರ ಇದೆ ಅಂತ ಹೇಳ್ತೀಯಾ ಅಂತ ಹೇಳಿದಾಗ ರವಿ, ಓ ಕೋಪ ಬಂದ್ಬಿಡ್ತಾ, ಕೋಪ ಮಾಡ್ಕೊಂಬಿಟ್ಟ, ನನಗೆ ಕಲ್ಲರು ಸರಿಯಾಗಿ ಕಾಣಲಿಲ್ಲ ಅದಕ್ಕೆ ಹಾಗೆ ಹೇಳ್ದೆ, ವಾವ್ ಶ್ರುತಿ ಎಷ್ಟು ಚೆನ್ನಾಗಿದೆ ಬಟ್ಟೆ ಅಂತ ಹೇಳಿದಾಗ ಶ್ರುತಿ, ನಿನಗೆ ಕೊಬ್ಬು, ಪ್ರೀತಿಯಿಂದ ತಂದುಕೊಟ್ರೆ ಈ ರೀತಿ ಎಲ್ಲ ಹೇಳ್ತೀಯಾ, ನೋಡು ಈ ಬಟ್ಟೆನ ವಾಪಸ್ ಕೊಟ್ಟು ನಾನು ನನಗೆ ಅಂತ ಬಟ್ಟೆ ತಗೊಂಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಆಗ ರವಿ, ಶ್ರುತಿ ನಿಂತ್ಕೋ ಶ್ರುತಿ, ಅದೇನು ಹುಡುಗಿಯರು ಅದ್ಯಾಕೆ ಹಿಂಗೆ ಆಡ್ತಾರೋ ಅಂತ ರವಿ ಹಾಡು ಹೇಳ್ತಾನೆ. ಈಗ ಶ್ರುತಿ ಬೇಜಾರು ಮಾಡ್ಕೊಂಡು ಜೋರಾಗಿ ಬರ್ತಾ ಇರ್ತಾರೆ. ಆ ಕಡೆ ಮೀನಾ ಎಣ್ಣೆ ಕಾಯಿಸ್ಕೊಂಡು ಬರ್ತಾ ಇರ್ತಾಳೆ. ಈಗ ಶ್ರುತಿ ಮೀನಾಗೆ ಡಿಕ್ಕಿ ಹೊಡಿತಾರೆ. ಆಗ ಮೀನಾ ಕೈಲಿದ್ದ ಎಣ್ಣೆ ನೆಲಕ್ಕೆ ಬಿದ್ದೋಗುತ್ತೆ. ಈಗ ಶ್ರುತಿ, ಅಯ್ಯೋ ಸಾರಿ ಮೀನಾ ಅವರೇ, ನಾನು ಯಾವುದೋ ಟೆನ್ಷನಲ್ಲಿದ್ದೆ, ಅದಕ್ಕೆ ನಿಮಗೆ ಡಿಕ್ಕಿ ಹೊಡೆದ್ಬಿಟ್ಟೆ, ಸಾರಿ, ಇದನ್ನೆಲ್ಲ ನಾನೇ ಒರೆಸ್ಕೊಡ್ಲಾ ಅಂತ ಹೇಳಿದಾಗ ಮೀನಾ, ಶ್ರುತಿ ಅಷ್ಟೇ ತಾನೇ ಬಿಡಿ, ನೀವೇನೋ ಟೆನ್ಷನಲ್ಲಿದ್ದೀರಾ, ಅದ್ಯಾಕೆ ಇಷ್ಟೊಂದು ಟೆನ್ಷನ್ನು ಅಂತ ಹೇಳಿದಾಗ ಶ್ರುತಿ, ಏನೂ ಇಲ್ಲ ಮೀನಾ ಅವರೇ, ಅಲ್ಲೊಬ್ಬ ಲೂಸ್ ಇದನಲ್ಲ ಅವ್ನು ನನ್ನನ್ನು ರೇಗಿಸ್ತಾ, ಅದಕ್ಕೆ ಕೋಪದಿಂದ ಬಂದೆ ನೋಡಿ, ಪಾಪ ನಿಮ್ಮ ಕೈಲಿದ್ದ ಎಣ್ಣೆ ಎಲ್ಲ ಚಲೋಯ್ತು, ಇದು ನಂದೇ ತಪ್ಪಲ್ವಾ, ನಾನೇ ಒರೆಸ್ಕೊಡ್ತೀನಿ ಅಂತ ಹೇಳಿದಾಗ ಮೀನಾ, ಪರವಾಗಿಲ್ಲ ಶ್ರುತಿ, ನೀವು ಹೋಗಿ ರೆಸ್ಟ್ ಮಾಡಿ ರೂಮಲ್ಲಿ, ನಾನು ಇದನ್ನು ಒರೆಸ್ಕೊತೀನಿ ಅಂತ ಹೇಳಿ ಶ್ರುತಿನ ಕಳಿಸ್ತಾರೆ. ಈಗ ಶ್ರುತಿ ರೂಮಿಗೆ ಬರ್ತಾಳೆ. ಏನು ಶ್ರುತಿ ಇಷ್ಟು ಬೇಗ ಕಾಂಪ್ರಮೈಸ್ ಆಗ್ಬಿಟ್ಟಾ, ನಿಂದೆ ತಪ್ಪು ಅಂತ ಗೊತ್ತಾಗೋಯ್ತಾ ಅಂತ ಹೇಳಿದಾಗ, ಏಯ್ ಸುಮ್ಮನೆ ಇರೋ, ತಪ್ಪೆಲ್ಲ ನಿಂದೆ, ಈಗ ನನ್ನನ್ನು ಬೈತ್ಯಾ, ನೀನ್ ಮಾಡಿದ ತಪ್ಪಿಗೆ ಮೀನಾರ್ಗೆ ಶಿಕ್ಷೆ ಆಯ್ತು ಅಂತ ಹೇಳಿದಾಗ ರವಿ, ನೀನ್ ಯಾಕೆ ಅದಕ್ಕೆಗೇನು ಕಾಟ ಕೊಡಕ್ ಹೋಗಿದ್ದೆ ಅಂತ ಹೇಳಿದಾಗ, ನಾನು ನಿನ್ನನ್ನು ಬೈಕೊಂಡು ಹೋಗ್ತಾ ಇದ್ನಾ, ಮೀನಾ ಅವರು ಅಡ್ಡ ಬಂದ್ರು, ಅವ್ರಿಗೋಗಿ ಡಿಕ್ಕಿ ಹೊಡೆದೆ, ಪಾಪ ಅವ್ರ ಕೈಲಿದ್ದ ಎಣ್ಣೆ ಎಲ್ಲ ಚಲೋಯ್ತು ಗೊತ್ತಾ, ಎಲ್ಲ ನಿನ್ನಿಂದಾನೆ, ಎಷ್ಟು ಅಯ್ಯೋ ಅನ್ಸ್ತೆ ನನ್ನ ಅಂತ ರವಿನ ಬೈತಾಳೆ.
ಈಗ ಮೀನಾ ಆ ಎಣ್ಣೆನ ಒರೆಸೋದಕ್ಕೆ ಬಟ್ಟೆ ತರಕ್ಕೆ ಹೋಗಿರ್ತಾಳೆ. ಈಗ ಶಾಂತಿಯವರು ಬರ್ತಾರೆ. ಶಾಂತಿಯವರು ಬರೋದನ್ನ ನೋಡಿ ಮೀನಾ ಬಂದು ಶಾಂತಿಯವ್ರನ್ನ ಹಿಡ್ಕೊತಾರೆ. ಇಬ್ಬರು ಈಗ ಜಾರಿ ಎಣ್ಣೆ ಮೇಲೆ ಬೀಳ್ತಾರೆ. ಆಗ ಶಾಂತಿಯವರು ಅಯ್ಯಯ್ಯೋ ಯಾರಾದರೂ ಬಂದ್ರೋ ನನ್ನ ಸೊಂಟ ಹೋಯ್ತು ಅಂತ ಕಿರ್ಚ್ಕೊತಾರೆ. ಈಗ ಮನೆಯವರೆಲ್ಲ ಇಲ್ಲಿಗೆ ಬರ್ತಾರೆ. ಆಗ ರೋಹಿಣಿಯವರು ಅತ್ತೆ ಏನಾಯ್ತತೆ ಹೀಗೆ ಬಿದ್ದಿದ್ದೀರಾ ಅಂತ ಹೇಳಿದಾಗ ಶಾಂತಿಯವರು ನಾನು ಯಾವಾಗಲೂ ಇವಳನ್ನ ಬೈತೀನಲ್ಲ, ಅದಕ್ಕೆ ನನ್ನನ್ನು ಒಂದೇ ಸಲ ಕೊಂದ್ಬಿಡ್ಬೇಕು ಅಂತ ಸಂಚು ಮಾಡಿದ್ದಾಳೆ ಕಣಮ್ಮ, ಸಂಚು ಮಾಡಿದ್ದಾಳೆ, ನನ್ನ ಸೊಂಟ ಹೋಯ್ತಲ್ಲಮ್ಮ ಅಂತ ಹೇಳಿದಾಗ ಶ್ರುತಿ ಅತ್ತೆ ನೀವು ಹಾಗೆಲ್ಲ ಮಾತಾಡಬೇಡಿ, ಮೀನಾ ಅವರು ಎಣ್ಣೆ ತರಬೇಕಾದ್ರೆ ನಾನೇ ನೋಡಿದೆ ಅವ್ರಿಗೆ ಡಿಕ್ಕಿ ಹೊಡೆದಿದ್ದು, ಅದರಿಂದನೇ ಎಣ್ಣೆ ಕೆಳಗಡೆ ಚೆಲ್ಲಿದ್ದು ಅಂತ ಹೇಳ್ತಾರೆ. ಈಗ ರೋಹಿಣಿಯವರು ನೀವು ಅವ್ರನ್ನ ನೋಡದೆ ಡಿಕ್ಕಿ ಹೊಡೆದು ಎಣ್ಣೆ ಚೆಲ್ಲಿದ್ದು ಅದು ಆಕಸ್ಮಿಕ, ಆದರೆ ಎಣ್ಣೆ ಕೆಳಗಡೆ ಚೆಲ್ಲಿದ್ರು ವರ್ಷದಲ್ಲೇ ಅದನ್ನು ಹಾಗೆ ಬಿಟ್ಟಿದ್ರಲ್ಲ ಅದು ಪ್ಲ್ಯಾನು, ಮೀನಾ ಅವ್ರಿಗೆ ಅತ್ತೆ ಕಂಡ್ರೆ ಆಗಲ್ವಲ್ಲ ಅದಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ರೋಹಿಣಿಯವರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you.